ಎಲ್ಲರಿಗೂ ನಮಸ್ಕಾರ. ಬಹಳ ದಿನಗಳ ನಂತರ ಒಬ್ಬ ವಿಶೇಷವಾಗಿರುವಂತಹ ಸಾಧನೆಯನ್ನ ಮಾಡಿರುವಂತಹ, ಸಾಧನೆಯ ಶಿಖರವನ್ನೇರಿರುವಂತಹ ವ್ಯಕ್ತಿಯ ಬಗ್ಗೆ ನಾವೆಲ್ಲರೂ ಕೂಡ ಚಿಂತನೆಯನ್ನು ಮಾಡುವಂತಹ ಪ್ರಸಂಗ ಇದು. ಆ ಎಂತಹ ವ್ಯಕ್ತಿ ಅಂದರೆ, ತನಗಿಂತ ತನ್ನ ಭಾಷೆಯನ್ನು ಪ್ರೀತಿಸುವಂತಹ, ತನ್ನ ಶರೀರಕ್ಕಿಂತ, ತನ್ನ ಕುಟುಂಬಕ್ಕಿಂತ, ತನ್ನ ಜನ್ಮನಿತ್ತ ತಾಯಿಗಿಂತಲೂ ಹೆಚ್ಚು ತನ್ನ ಭಾಷೆಯನ್ನು ಪ್ರೀತಿಸುವಂತಹ ವ್ಯಕ್ತಿಯ ಒಂದು ಕಥೆ. ಸಾಧನೆಯ ಶಿಖರವನ್ನೇರಿರುವಂತಹ ಅನೇಕ ಜನರ ಹಿನ್ನೆಲೆಯನ್ನು ನೋಡಿದಾಗ ನಮಗೆ ಅನಿಸುವಂಥದ್ದು ಒಂದೇ, ಅದು ಏನು ಅಂದರೆ, ಆ ಎಲ್ಲ ಸಾಧನೆ ಮಾಡಿರುವಂತಹ ವ್ಯಕ್ತಿಗಳಲ್ಲಿ ನೂರಕ್ಕೆ ತೊಂಬತ್ತು ಪ್ರತಿಶತ ಜನರು ಎಲ್ಲಿ ಅಧ್ಯಯನ ಮಾಡಿರ್ತಾರೆ ಅಂದರೆ ಅದು ಸರ್ಕಾರಿ ಶಾಲೆಯಲ್ಲಿ ಅಧ್ಯಯನ ಮಾಡಿರ್ತಾರೆ ಅನ್ನೋದನ್ನು ನಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕು. ಅನೇಕ ಜನರನ್ನು ನಾವು ನೋಡಿದರೆ ಇವತ್ತಿಗೆ ಸಾಧನೆಯಲ್ಲಿ ಅನೇಕ ಸಕ್ಸಸ್ಗಳನ್ನ ಕಂಡಿರುವಂತಹ ವ್ಯಕ್ತಿಗಳ ಹಿನ್ನೆಲೆ ನೋಡಿದಾಗ ಅವರು ಅಧ್ಯಯನ ಮಾಡಿರೋದು ಸರ್ಕಾರಿ ಶಾಲೆನೇ ಆಗಿರ್ತದೆ. ಹಾಗಾಗಿ ಸರ್ಕಾರಿ ಶಾಲೆಯಲ್ಲೇ ಕಲಿತು ಆ ವಿಶೇಷವಾಗಿರುವಂಥ ಸಾಧನೆ ಮಾಡಿರುವಂತಹ ವ್ಯಕ್ತಿ, ಅಂತಹ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳುವಂಥದ್ದು ನಮ್ಮೆಲ್ಲರೂ ಒಂದು ಭಾಗ್ಯ ಅನಿಸ್ತದೆ. ಯಾಕಂದ್ರೆ ಅದು ಕೇವಲ ತನ್ನ ಸ್ವಂತಕ್ಕಾಗಿ ಅಂತ ಹೇಳಿ ಮಾಡಿರುವಂತಹ ಕಾರ್ಯ ಅಲ್ಲ. ಹಾ ಏನೋ ನನಗೆ ಹೆಸರು ಬರಬೇಕು, ನಾನು ಎಲ್ಲರಲ್ಲಿ ಕೂಡ ಶ್ರೇಷ್ಠನಾಗಬೇಕು, ಎಲ್ಲರೂ ನನಗೆ ಗೌರವವನ್ನು ಕೊಡಬೇಕು ಅನ್ನುವಂತಹ ಉದ್ದೇಶದಿಂದ ಮಾಡಿರುವಂಥ ಸಾಧನೆ ಅಲ್ಲ. ಅದು ನಿಸ್ವಾರ್ಥ ಸಾಧನೆ, ನಿಸ್ವಾರ್ಥ ಸೇವೆ, ನನ್ನ ಭಾಷೆಯನ್ನ ಬೆಳೆಸಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಮಾಡಿರುವಂಥ ಸಾಧನೆ. kannada ಭಾಷೆಯನ್ನ ಬಾನೆತ್ತರಕ್ಕೆ ಮೆರೆಯುವುದನ್ನು ನಾನು ನೋಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಕನ್ನಡಕ್ಕಾಗಿ ಶ್ರಮಿಸಿರುವಂಥ ಜೀವ ಅದು. ಕನ್ನಡಕ್ಕಾಗಿ ತನ್ನ ಎಲ್ಲ ಸರ್ವಸ್ವವನ್ನು ಅರ್ಪಿಸಿರುವಂತಹ ಜೀವ ಅದು. ಅದು ವಿಶೇಷವಾಗಿರುವಂಥ ವ್ಯಕ್ತಿ ಯಾರಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಮಖಂಡಿ ತಾಲೂಕಿನ ಒಂದು ಸಣ್ಣ ಹಳ್ಳಿಯಾಗಿರುವಂತಹ tungal ಗ್ರಾಮದ ಒಬ್ಬ ವ್ಯಕ್ತಿಗಳು. ಅವರು tungal ಗ್ರಾಮದಲ್ಲಿ ಎಲ್ಲರಿಗೂ ಪರಿಚಿತರು. ಯಾಕಂದ್ರೆ ಸಮೀಪದ ಬಾಗಲಕೋಟೆಯ ಜಿಲ್ಲಾ kannada sahitya sammelan ಮತ್ತು ಜಮಖಂಡಿಯ ತಾಲೂಕಾ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿರುವಂತಹ ವ್ಯಕ್ತಿಯವರು. ಒಬ್ಬ ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಬೇಕು ಅಂದ್ರೆ ಅದು ಸಾದಾ ಮಾತಲ್ಲ, ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇರಬೇಕು ಅನ್ನುವುದನ್ನು ನಾವೆಲ್ಲರೂ ಪರಿಕಲ್ಪನೆಗೆ ತೆಗೆದುಕೊಳ್ಬೇಕು. ಅಷ್ಟು ಕಷ್ಟವನ್ನು ಪಟ್ಟು ಕನ್ನಡಕ್ಕಾಗಿ ಶ್ರಮಿಸಿರುವಂಥವ್ರು ಬೇರೆ ಯಾರೂ ಅಲ್ಲ, ನಮ್ಮ tungal ಗ್ರಾಮದ ಮಲ್ಲಪ್ಪ ಸಿಂಧೂರ್ ಅನ್ನುವಂತಹ ಒಬ್ಬ ವಿಶೇಷವಾಗಿರುವಂಥ ವ್ಯಕ್ತಿಗಳು. ನಾವೆಲ್ಲರೂ ಕೂಡ ಅವರಿಗೆ, ನಾವು ಸಣ್ಣವರಿದ್ದಾಗಿನಿಂದಲೂ ನಾವು ಅವರಿಗೆ ಬಹಳ ಚಿರಪರಿಚಿತರು. ನಾವು ನಮ್ಮ ಮನೆಯ ಪಕ್ಕದಲ್ಲಿಯೇ ಅವರು ಇರೋದ್ರಿಂದ ಬಹಳ ಆತ್ಮೀಯವಾಗಿ ನಮ್ಮನ್ನೆಲ್ಲರನ್ನು ಕೂಡ ಬೆಳೆಸಿರುವಂಥವ್ರು, ನಮಗೆ ಅನೇಕ ಪಾಠಗಳನ್ನು ಕಲಿಸಿರುವಂಥವ್ರು. ಅವರಿಗೆ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಕರೆಯುವಂತಹ ಹೆಸರು ಏನಂದ್ರೆ ಮಾಸ್ತರ್ ಮುತ್ಯ, ಮಾಸ್ತರ್ ಮುತ್ಯ ಅಂತ ಹೇಳಿ ಪ್ರೀತಿಯಿಂದ ಕರಿತಿದ್ವಿ. ಈಗಲೂ ಕೂಡ ಊರಲ್ಲಿ ಅವರ ಹೆಸರನ್ನ ಹೇಳಿದರೆ ಯಾರಿಗೇ ಗೊತ್ತಾಗುವುದಿಲ್ಲ. ಮಾಸ್ತರ್ ಮುತ್ಯ ಅನ್ನುವಂತಹ ಒಂದು ಶಬ್ದ ಬಂದರೆ ಸಾಕು, ಓ ಇವರೇ ಅನ್ನುವಂತಹ ಅಷ್ಟು ಚಿರಪರಿಚಿತರಾಗಿರುವಂತಹ ವ್ಯಕ್ತಿ ಅವರು ನಮ್ಮ ಮಾಸ್ತರ್ ಮುತ್ಯ ಅವರು. ಆ ಮಾಸ್ತರ್ ಮುತ್ಯ ಇಂತಹ ಸಾಧನೆಯನ್ನು ಮಾಡಬೇಕಾಗಿತ್ತು ಅಂದ್ರೆ ಕನ್ನಡಕ್ಕಾಗಿ ತನ್ನ ಶ್ರಮವನ್ನ ಪಟ್ಟಿರುವಂತಹ ಶ್ರಮ ವ್ಯರ್ಥ ಆಗಬಾರ್ದು, ನಾನು ಪಟ್ಟಿರುವಂಥ ಶ್ರಮ ಅದು ಸಾರ್ಥಕವಾಗಬೇಕು ಅಂತ ಹೇಳಿ ಹಗಲಿರುಳು ದುಡಿದಿರುವಂತಹವರು, ಹಗಲಿರುಳು ಸರ್ಕಾರಕ್ಕೆ ಸೆಡ್ಡು ಹೊಡೆದು ನಿಂತಿರುವಂಥವ್ರು. ಅಂತಹ ವ್ಯಕ್ತಿಯ ಜೀವನದ ಚರಿತ್ರೆಯನ್ನ, ಅವರು ಪಟ್ಟಿರುವಂಥ ಕಷ್ಟಗಳನ್ನ, ಅವರು ಸ್ವಂತ ಕಷ್ಟಪಡಲಿಲ್ಲ, ಅವರು ಕನ್ನಡಕ್ಕಾಗಿ ಕಷ್ಟಪಟ್ಟು ಎಷ್ಟೋ ಜನರಿಂದ ಆ ಹಲ್ಲೆಗೆ ಒಳಗಾದರು, ಎಷ್ಟೋ ಜನರಿಗೆ ಜನರಿಂದ ಭಯವನ್ನು ಅನುಭವಿಸಬೇಕಾಯಿತು. ಅವರು ಕೆಲವೊಂದಿಷ್ಟು ಸಮಯ ಅವ್ರ ಜೊತೆಗೆ ಮಾತಾಡಬೇಕಾಗಿತ್ತು ಅಂದರೆ ಕೊನೆಯ ಕಾಲದಲ್ಲಿ ಅವ್ರು ಹೇರುವಂತಹ ಮಾತುಗಳನ್ನು ಕೇಳಿದ್ರೆ ಕಣ್ಣಂಚಲ್ಲಿ ನೀರು ಬರ್ತವೆ. ಅಷ್ಟು ಕಷ್ಟವನ್ನು ಪಟ್ಟಿದ್ರು. ಕನ್ನಡಕ್ಕಾಗಿ ಮಹಾರಾಷ್ಟ್ರ ಪ್ರದೇಶದಲ್ಲಿ ಹೋಗಿ ಕನ್ನಡವನ್ನು ಬೆಳೆಸೋದು ಅಷ್ಟು ಸಾದಾ ಮಾತಲ್ಲ. ಹಾಗಾಗಿ ಕನ್ನಡವನ್ನು ಬೆಳೆಸಬೇಕು ಅಂತಲೇ ಅವರು ನಿರ್ಧಾರ ಮಾಡಿ ಪಣ ತೊಟ್ಟು ಕನ್ನಡಕ್ಕಾಗಿ ನಿಂತವರು. ಅಂತಹ ವ್ಯಕ್ತಿಯನ್ನ ನಾವೆಲ್ಲರೂ ಕೂಡ ಇವತ್ತು ಸ್ಮರಿಸುವುದು, ಅವರನ್ನ ಆದರ್ಶವಾಗಿಟ್ಕೊಳ್ಳೋದು ನಮ್ಮ ಕರ್ತವ್ಯ. ಬೆಳೆಯುವಂತಹ ಪೀಳಿಗೆಗೆ ಅಂಥವರ ಅಂಥವರ ಆದರ್ಶಮಯವಾಗಿರುವಂಥ ಕಥೆಗಳನ್ನು ನಾವು ಬೆಳೆಯುವಂಥ ಮಕ್ಕಳಿಗೆ ತಿಳಿಸಿದರೆ ಅವರಲ್ಲಿಯೂ ಕೂಡ ಕನ್ನಡದ ಕಿಚ್ಚು ಹತ್ತಬೇಕು, ಅವರಲ್ಲಿಯೂ ಕೂಡ ಕನ್ನಡದ ಬಗ್ಗೆ ಆ ಭಾವ ತುಂಬಿ ಅವರು ಕನ್ನಡವನ್ನು ಸ್ಮರಿಸುವಂತಹ ಪ್ರಸಂಗ ಉಂಟಾಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇವೆ. ವೀಕ್ಷಕರೇ, ನಾವು ಇವತ್ತು tungal ಗ್ರಾಮದಲ್ಲಿ ಮಾಸ್ತರ್ ಮುತ್ಯ ಅನ್ನುವಂತಹ ಖ್ಯಾತಿಯನ್ನು ಪಡೆದಿರುವಂತಹ ಮಲ್ಲಪ್ಪ ಸಿಂಧೂರ್ ಇವರ ಬಗ್ಗೆ ವಿಶೇಷವಾಗಿರುವಂತಹ ಚಿಂತನೆಯನ್ನು ಮಾಡಿ ಅವರ ಪೂರ್ಣವಾಗಿರುವಂತಹ ಜೀವನ ಚರಿತ್ರೆ, ಅವರು ಕನ್ನಡಕ್ಕಾಗಿ ಏನೇನು ಮಾಡಿದರು, ಯಾವ ಯಾವ ಸಮ್ಮೇಳನಗಳಿಗೆ ಅವರು ಕನ್ನಡದ ಅಧ್ಯಕ್ಷರಾದರು, kannada ಸಾಹಿತ್ಯ ಸಮ್ಮೇಳನಕ್ಕೂ ಕೂಡ ಅವರು ಆ ಭಾಜನರಾಗಿರುವಂಥವರು, ಅನೇಕ ಕನ್ನಡ ಪರ ಕೆಲಸಗಳಿಗಾಗಿ ಅವರು ಅನೇಕ ಪ್ರಶಸ್ತಿಗಳನ್ನ ಪಡೆದಿರುವಂಥದ್ದು. ಅವರು ಯಾವುದೂ ಕೂಡ ನನ್ನ ಸ್ವಾರ್ಥಕ್ಕಾಗಿ ಮಾಡಬೇಕನ್ನುವಂಥ ಉದ್ದೇಶ ಇರಲಾರ್ದೇ ಎಲ್ಲವೂ ಕೂಡ ನಿಸ್ವಾರ್ಥವಾಗಿ ಮಾಡಿರುವಂಥ ಸೇವೆ. ಅವರು ಮಾಡಿರುವಂಥ ಸೇವೆಗೆ ಅದು ಬೆಲೆನೇ ಇಲ್ಲ. ಅಂತಹ ಸೇವೆಯನ್ನು ಮಾಡಿರುವಂತಹ ಈ ಮಲ್ಲಪ್ಪ ಸಿಂಧೂರ್ ನಮ್ಮ ಮಾಸ್ತರ್ ಮುತ್ತೆ ಅವರು ಆ ಈ ನಮ್ಮೆಲ್ಲರಿಗೂ ಕೂಡ ಆದರ್ಶ. ಅವರ ಕಥೆಯನ್ನ, ಅವರ ಜೀವನದ ಒಂದು ಚರಿತ್ರೆಯನ್ನ ನಾವೆಲ್ಲರೂ ಕೂಡ ಎಳೆ ಎಳೆಯಾಗಿ ಬಿಚ್ಚಿ ನೋಡುವಂತಹ ಪ್ರಯತ್ನವನ್ನ ಮಾಡೋಣ. ವೀಕ್ಷಕರೇ, ಈ ಸಂಚಿಕೆಯಲ್ಲಿ ಅವರ ಬಾಲ್ಯದ ಜೀವನದಿಂದ ವಿದ್ಯಾಭ್ಯಾಸದವರೆಗೆ ನಾವೆಲ್ಲರೂ ಕೂಡ ತಿಳಿದುಕೊಳ್ಳೋಣ. ಯಾವುದೇ ವ್ಯಕ್ತಿ ಇಷ್ಟು ಸಾಧನೆಯನ್ನು ಮಾಡಿರ್ತಾರೆ ಅಂದರೆ ಅವರ ಸಾಧನೆಯ ಹಿಂದೆ ಆ ಶ್ರಮನೂ ಕೂಡ ಅಷ್ಟೇ ಇರ್ತದೆ. ಅವರು ಬಾಲ್ಯದಲ್ಲಿದ್ದಾಗಿನಿಂದಲೂ ಕೂಡ ಬಡತನದಲ್ಲಿ ಇರುವಂತಹ ಕುಟುಂಬದಲ್ಲಿ ಬೆಳೆದು ಬಡತನದಲ್ಲಿದ್ದರೂ ಕೂಡ ಅವರು ಉನ್ನತ ಸಾಧನೆಯನ್ನು ಮಾಡಲಿಕ್ಕೆ ಕಾರಣವೇ ಅವರಿಗಿರುವಂತಹ ಬಡತನ, ಅವರ ಮನೆಯಲ್ಲಿರುವಂತಹ ಕಷ್ಟಮಯವಾಗಿರುವಂತಹ ಪರಿಸ್ಥಿತಿಗಳು, ಇವೆಲ್ಲವನ್ನು ನೋಡಿ ಬೆಳೆದಿರುವಂತಹ ವ್ಯಕ್ತಿ ಅವರು ಮಲ್ಲಪ್ಪ ಸಿಂಧೂರ್. ನಮ್ಮ ಮಾಸ್ತರ್ ಮುತ್ಯ ಅವರು ಜಮಖಂಡಿ ತಾಲೂಕಿನ ತುಂಗಳ ಗ್ರಾಮದಲ್ಲಿ ಶಿವಪ್ಪ ಮತ್ತು ಬಾಳವ್ವ ಅನ್ನುವಂತಹ ಸಂಸ್ಕಾರಯುತವಾಗಿರುವಂತಹ ದಂಪತಿಗಳ ಪುಣ್ಯ ಗರ್ಭದಿಂದ ಡಿಸೆಂಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜನನವನ್ನು ತಾಳ್ತಾರೆ. ತುಂಗಳ ಗ್ರಾಮದಲ್ಲಿ ಅವರ ಜನನ ಇಷ್ಟು ಮಹತ್ವದ್ದಾಗಿರ್ತದೆ, ಅದು ಆ ಕಾಲಕ್ಕೆ ಯಾರಿಗೂ ತಿಳಿಲಿಲ್ಲ. ಮುಂದೊಂದು ದಿನ ಮುಂದೊಂದು ದಿನ kannada ಸಾಹಿತ್ಯಕ್ಕೆ ಅವರು ಕೊಡುಗೆ ಎಷ್ಟು ಕೊಡ್ತಾರೆ ಅನ್ನುವಂತಹದ್ದು ಆಗಿನ ಕಾಲದ ಜನರಿಗೆ ತಿಳಿದಿರಲಿಲ್ಲ. ಅವರ ಬಡತನ ಪರಿಸ್ಥಿತಿಯಲ್ಲೂ ಕೂಡ ತಂದೆ ತಾಯಿಗಳ ಮಾರ್ಗದರ್ಶನದಲ್ಲಿ ಅವರಿಗೆ ಸಾಧ್ಯವಿದ್ದಷ್ಟು ಪ್ರಯತ್ನಪೂರ್ವಕವಾಗಿ ಸಂಸ್ಕಾರಯುತವಾಗಿರುವಂತಹ ತಂದೆ ತಾಯಿಗಳು ಅವರಿಗೆ ಪ್ರಯತ್ನಪೂರ್ವಕವಾಗಿ ಎಷ್ಟು ಕಲಿಸ್ಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ಶಾಲೆಯನ್ನು ಕಲಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದರಿಂದ ಐದನೇ ತರಗತಿಯವರೆಗೆ ತುಂಗಳ ಗ್ರಾಮದಲ್ಲಿ, ಅದು ಸರ್ಕಾರಿ kannada ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಅವರು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಚಿಕ್ಕಂದಿನಿಂದಲೇ ಕೂಡ ಅವರಿಗೆ ಕನ್ನಡದ ಸಾಹಿತ್ಯದ ಬಗ್ಗೆ ಇರುವಂತಹ ರುಚಿ ಎಷ್ಟಿತ್ತು ಅಂದರೆ, ಇವರು kannada ಶಾಲೆಯಲ್ಲಿ ಕನ್ನಡವನ್ನು ಕಲಿಯುವಂತಹ ಸಂದರ್ಭದಿಂದಲೇ ಕೂಡ ಕನ್ನಡವನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವಂತಹ ಕಾರ್ಯದಲ್ಲಿ ತೊಡಗಿದ್ರು. ಅಲ್ಲಿ ಶಾಲೆಯಲ್ಲಿರುವಂತಹ ಕನ್ನಡದ ಒಂದು ಚಿತ್ರಪಟಗಳನ್ನು ಬಿಡಿಸೋದಾಗಿರ್ಬೋದು, ಕನ್ನಡದ ವಚನಗಳನ್ನು ಬರೆಯೋದಾಗಿರ್ಬಹುದು, ಅಲ್ಲಲ್ಲಿ ಬೋರ್ಡ್ ಮೇಲೆ ಕನ್ನಡದ ಗಾದೆ ಮಾತುಗಳನ್ನು ಬರೆಯೋದಾಗಿರ್ಬಹುದು, ಸಣ್ಣ ಸಣ್ಣ ಕವಿತೆಗಳನ್ನ ರಚನೆ ಮಾಡಿ ಅಲ್ಲಲ್ಲಿ ಪ್ರಸ್ತುತಪಡಿಸುವಂಥದ್ದಾಗಿರ್ಬೋದು. ಇಂಥದ್ದೆಲ್ಲವನ್ನ ಅವರು ಬೆಳೆದ ನಂತರ ಮಾಡಲಿಲ್ಲ, ಬೆಳೆವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಮುಂದವರು ಮಾಡುವಂಥ ಸಾಧನೆಯನ್ನ ಆ ಒಂದರಿಂದ ಐದನೇ ತರಗತಿ ಅಲ್ಲೇ ಅವರು ತೋರಿಸಿಕೊಡುವಂತಹ ಪ್ರಯತ್ನವನ್ನು ಮಾಡ್ತಿದ್ರು. ಅವರಿಗೆ ಅಧ್ಯಯನ ಮಾಡಿಸಿರುವಂತಹ ಅನೇಕ ಜನ ವ್ಯಕ್ತಿಗಳನ್ನ ನಾವು ಸಂಪರ್ಕ ಮಾಡಿದಾಗ ಅವರು ಬಹಳ ಕ್ರಿಯಾಶೀಲರಾಗಿರುವಂತಹ ವಿದ್ಯಾರ್ಥಿಗಳಾಗಿದ್ದರು ಅನ್ನುವಂಥದ್ದು ನಮಗೆ ತಿಳಿದು ಬರ್ತಾರೆ. ಅವರು ಬಹಳ ಅದ್ಭುತವಾಗಿರುವಂತಹ ಶಿಕ್ಷಣವನ್ನ ಅಲ್ಲೇ ತುಂಗಳ ಗ್ರಾಮದಲ್ಲಿ ಆ ಸರ್ಕಾರಿ ಶಾಲೆಯಲ್ಲಿ ಪಡೀತಾರೆ. ಅಲ್ಲಿ ಒಂದೊಂದು ಕಷ್ಟಮಯವಾಗಿರುವಂತಹ ಪರಿಸ್ಥಿತಿ ಏನು ಅಂದ್ರೆ, ಆಗಿನ ಕಾಲಕ್ಕೆ ತುಂಗಳ ಗ್ರಾಮ ಇನ್ನೂ ಅಷ್ಟು ಬೆಳವಣಿಗೆ ಆಗಿರಲಿಲ್ಲ. ಆವಾಗ ಇಲ್ಲಿ ಐದನೇ ತರಗತಿಯವರೆಗೆ ಮಾತ್ರ ಅಲ್ಲಿ ಐದನೇ ತರಗತಿಯವರೆಗೆ ಮಾತ್ರ ಅಲ್ಲಿ ಶಾಲೆ ಇರ್ತಿತ್ತು. ಹಾಗಾಗಿ ಮುಂದೆ ಆರರಿಂದ ಬೇರೆ ಕಡೆ ಜಮಖಂಡಿಯೋ ಅಥವಾ ಅಥಣಿಗೋ ಹೋಗಬೇಕಾಗಿರುವಂಥ ಪ್ರಸಂಗ.
ಆವಾಗ ಮನೆಯಲ್ಲಿ ಕಷ್ಟಮಯವಾಗಿರುವಂತಹ, ಆರ್ಥಿಕ ಪರಿಸ್ಥಿತಿಯಲ್ಲಿ ಅತ್ಯಂತ ಹಿಂದುಳಿದಿರುವಂತಹ ತಂದೆ ತಾಯಿಗಳು ಮಗನನ್ನು ಓದಿಸ್ಬೇಕು ಓದಿಸ್ಬೇಕು ಅಂತೇಳಿ ಕಷ್ಟಪಟ್ಟು ಐದನೇ ತರಗತಿವರೆಗೆ ಮಾತ್ರ ಓದಿಸ್ತಾರೆ. ಆದರೆ ಇವರ ಓದುವಂತಹ ಹಂಬಲವನ್ನು ಕಂಡು ಇವರ ಅಣ್ಣ, ಅವರು ನಾವು ಚೆನ್ನಪ್ಪ ಮುತ್ಯ ಅಂತ ಹೇಳಿ ಅವರು ಕರಿತೇವೆ, ಇವರ ಮಲ್ಲಪ್ಪ ಸಿಂಧೂರ್ರವರ ಅಣ್ಣ ಚೆನ್ನಪ್ಪ ಸಿಂಧೂರ್ರವರು ನನ್ನ ತಮ್ಮ ಬಹಳ ಸುಂದರವಾಗಿ ಅಧ್ಯಯನವನ್ನು ಮಾಡ್ತಾ ಇದ್ದಾನೆ, ಅವನಿಗೆ ಎಷ್ಟೇ ಕಷ್ಟ ಆದರೂ ಕೂಡ ಪರವಾಗಿಲ್ಲ, ನಾನು ಅವನಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಕೊಡಿಸಲೇಬೇಕು ಅನ್ನುವಂತಹ ಚಿಂತನೆಯನ್ನು ಮಾಡಿ ಸಮೀಪದ ಅಲ್ಲಿಯೇ tungal ಗ್ರಾಮದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಅಥಣಿ ಪಟ್ಟಣಕ್ಕೆ ಹೋಗಿ ಅಲ್ಲಿ ತಮಗೆ ಪರಿಚಯ ಇರುವಂತಹ ಒಬ್ಬ ವ್ಯಕ್ತಿಗಳ ಮನೆಯಲ್ಲಿ ಒಂದು ವರ್ಷ ಇರಲಿಕ್ಕೆ ಅವರನ್ನ ರಿಕ್ವೆಸ್ಟ್ ಮಾಡಿ ಅವರಿಗೆ ಅವರನ್ನು ಕೇಳಿಕೊಂಡು, ನನ್ನ ತಮ್ಮನನ್ನು ಒಂದಿಷ್ಟು ಶಾಲಾ ಅಭ್ಯಾಸಕ್ಕಾಗಿ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬೇಕು, ನಮ್ಮ ಊರಿನಲ್ಲಿ ಶಾಲೆ ಇಲ್ಲ ಅನ್ನುವಂತಹ ತಮ್ಮ ಗೆಳೆಯನ ಜೊತೆಗೆ ಮಾತನಾಡಿಕೊಂಡು ಗೆಳೆಯನ ಮಗ ಮತ್ತು ಇವರು ಇಬ್ಬರನ್ನು ಕೂಡ ಅಲ್ಲಿ ಅಥಣಿ ಒಳಗೆ ಅಧ್ಯಯನ ಮಾಡ್ಲಿಕ್ಕೆ ಬಿಡ್ತಾರೆ. ಅಲ್ಲಿ ಕೂಡ ಕಷ್ಟಪಟ್ಟು ಆ ಮನೆಯಲ್ಲಿರುವಂಥ ಎಲ್ಲ ಕೆಲಸಗಳನ್ನ ಮಾಡಿ ಆ ಅವರ ಅಣ್ಣ ತಮ್ಮರ ಇಬ್ಬರು ಒಂದಿಷ್ಟು ಕೆಲಸಗಳನ್ನ ಮಾಡ್ಕೊಂತ ಒಂದು ವರ್ಷ ಅಲ್ಲಿ ಅಭ್ಯಾಸ ಮಾಡ್ತಾರೆ. ಆರನೇ ತರಗತಿ ಚೆನ್ನಪ್ಪ ಮುತ್ಯಾರವರು ತಮಗೆ ಪರಿಚಯಸ್ಥರಾಗಿರುವಂತಹ ಪರಿಚಯದಲ್ಲಿರುವಂತಹ ಒಬ್ಬ ವ್ಯಕ್ತಿಯ ಜೊತೆಗೆ ಮಾತನಾಡಿಕೊಂಡು ಅವರ ಮಗನನ್ನ ಮತ್ತು ಇವರ ಇವರ ತಮ್ಮನನ್ನು ಇಬ್ಬರನ್ನು ಕೂಡಿ ಅವರೊಂದು ರೂಮನ್ನು ಮಾಡಿ ಆ ರೂಮ್ನಲ್ಲಿ ಇದ್ಕೊಂಡು ಅಭ್ಯಾಸ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ಕಷ್ಟಪಟ್ಟು ಆ ವಾರಕ್ಕೆ ಬರುವಂತಹ ಸಾಮಾನುಗಳನ್ನು ತಂದಿಟ್ಕೊಂಡು, ರೊಟ್ಟಿ ಮತ್ತು ಕಟಕ ರೊಟ್ಟಿಗಳನ್ನ ತಂದಿಟ್ಟುಕೊಂಡು ಚಟ್ನಿ ಹಾಕ್ಕೊಂಡು ಇದೆಲ್ಲ ಅವ್ರು ಕೇಳಿರುವಂತಹ ಪರಿಸ್ಥಿತಿ ನೋಡಿದರೆ ಬಹಳ ಕಷ್ಟಮಯವಾಗಿರುವಂಥ ಜೀವನ. ಅಂಥ ಕಾಲಕ್ಕೂ ಇಂತಹ ಅಧ್ಯಯನವನ್ನು ಮಾಡಿ ಸಾಹಿತ್ಯ ಸೇವೆ ಸಲ್ಲಿಸ್ತಾರೆ ಅಂದರೆ ಅದೊಂದು ವಿಶೇಷವಾಗಿರುವಂತಹ ವ್ಯಕ್ತಿತ್ವನೇ. ಅಷ್ಟು ಕಷ್ಟದಲ್ಲಿದ್ದರೂ ಕೂಡ ಅಧ್ಯಯನದ ಕಡೆಗೆ ನಿರ್ಲಕ್ಷ್ಯ ಮಾಡಲಾರದೆ ಕಷ್ಟವನ್ನು ಅನುಭವಿಸಿ ಆದರೂ ನಾನು ವಿದ್ಯಾವಂತನಾಗಬೇಕು ಅನ್ನುವಂಥ ಹಠವನ್ನು ಹಿಡಿಯಿರುವಂಥ ವ್ಯಕ್ತಿ ಆರು ಮತ್ತು ಏಳನೇ ತರಗತಿಯನ್ನು ಅಲ್ಲಿಯೇ ಮುಗಿಸ್ತಾರೆ. ಆ ನಂತರ ಆ ಏಳನೇ ತರಗತಿ ಮುಗಿದ ಮೇಲೆ ಮುಂದಿನ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಇಂಗ್ಲಿಷ್ ಕಲಿಯುವಂತಹ ಆಸಕ್ತಿ ಇರೋದ್ರಿಂದ ಹೇಗೆ ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿದ್ದಾಗ ಅವರ ಅಣ್ಣ ಚೆನ್ನಪ್ಪ ಮುತ್ಯಾರವರು ಮತ್ತೆ ನನ್ನ ತಮ್ಮನನ್ನು ಇನ್ನೊಂದಿಷ್ಟು ವಿದ್ಯಾಭ್ಯಾಸ ಮಾಡಿಸ್ಬೇಕು, ಅವನಿಗೆ ಇನ್ನೊಂದಿಷ್ಟು ವಿದ್ಯೆಯನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಅಥಣಿಯಿಂದ ಜಮಖಂಡಿಗೆ ಕರ್ಕೊಂಡು ಹೋಗ್ತಾರೆ. ಅವಾಗಿನ ಪರಿಸ್ಥಿತಿಯ ಶಿಕ್ಷಣ ಪದ್ಧತಿ ಹೇಗಿತ್ತು ಅಂದರೆ, ಅಲ್ಲಿ ಇಂಗ್ಲೀಷ್ ಮೂರನೇ ತರಗತಿ ಅಂದರೆ ಮೂರ್ನಾಲ್ಕು ವರ್ಷ ಕಲಿಬೇಕಾಗಿತ್ತಂತೆ ಇಂಗ್ಲೀಷನ್ನು. ಹಾಗಾಗಿ ಇಂಗ್ಲೀಷ್ ಮೂರನೇ ತರಗತಿಯ ಮೂರ್ನಾಲ್ಕು ವರ್ಷ ಆದಮೇಲೆ ಹತ್ತನೇತೆ ಕಂಪ್ಲೀಟ್ ಆಗುವಂತಹ ಪರಿಸ್ಥಿತಿ ಆವಾಗಿತ್ತು. ಹಾಗೆ ಕಷ್ಟಪಟ್ಟು ಇಂಗ್ಲೀಷನ್ನು ಕೂಡ ಕಲಿತಾರೆ. ಇಂಗ್ಲೀಷ್ ಜೊತೆ ಜೊತೆಗೆ kannada ಸಾಹಿತ್ಯವನ್ನು ಅಧ್ಯಯನವನ್ನು ಮಾಡ್ತಾರೆ. ಕನ್ನಡವನ್ನು ತಮ್ಮ ರಕ್ತನಾಳಗಳಲ್ಲಿ ತುಂಬಿಕೊಳ್ತಾರೆ. ಅವರಲ್ಲಿ ಹರಿಯುವಂತಹ ರಕ್ತದ ಕಣ ಕಣಗಳು ಕೂಡ ಕನ್ನಡವನ್ನು ಸ್ಮರಿಸ್ತಿರ್ತವೆ. kannada ಸಾಹಿತ್ಯ ಲೋಕವನ್ನು ಹಾಡಿ ಹೊಗಳುವಂತಹ ರಕ್ತ ಕಣಗಳಲ್ಲಿ ಅವರು ತುಂಬಿಕೊಂಡ್ಬಿಡ್ತವೆ. ಹೀಗೆ ಕಷ್ಟಪಟ್ಟು ಓದಿ ಹತ್ತನೇ ತರಗತಿಯನ್ನು ಕೂಡ ಪಾಸ್ ಮಾಡ್ತಾರೆ. ಹತ್ತನೇ ತರಗತಿಯಲ್ಲಿ ಶಾಲೆಯಲ್ಲಿ ಎಲ್ಲರಿಗಿಂತ ಹೆಚ್ಚು ಅಂಕಗಳನ್ನು ಪಡೆದುಕೊಂಡು ಅವರು ಶಾಲೆಗೆ ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗ್ತಾರೆ. ಹೀಗೆ ಹತ್ತನೇ ತರಗತಿ ಮುಗಿಯಷ್ಟರಲ್ಲಿಯೇ ಅವರು ಅತ್ಯುತ್ತಮವಾಗಿರುವಂಥ ವಿದ್ಯಾರ್ಥಿಯಾಗಿ ಪರಿವರ್ತನೆಯಾಗಿ ಸಮಾಜಕ್ಕೆ ಇವನೊಬ್ಬ ಕನ್ನಡವನ್ನು ಕಟ್ಟುವಂಥ ವ್ಯಕ್ತಿ ಅನ್ನುವಂಥದ್ದನ್ನು ಅಲ್ಲಿ ತೋರಿಸಿಕೊಡ್ತಾರೆ. ಎಷ್ಟು ಇವರದ ಭಾಗ್ಯ ಅಂದರೆ kannada ಸಾಹಿತ್ಯವನ್ನು ಅಧ್ಯಯನ ಮಾಡುವಂತಹ ಚಿಂತನೆಗಳಲ್ಲಿ ಇವರಲ್ಲಿ ಹೆಚ್ಚಿಗಾಗ್ಲಿಕ್ಕೆ ತೊಡಗುತ್ತವೆ. ಅದೇ ಒಂದು ಮಾರ್ಗದಲ್ಲಿ ಹತ್ತನೆಯ ತರಗತಿ ಮುಗಿದ ತಕ್ಷಣ ಇವ್ರಿಗೊಂದು ಭಾಗ್ಯದ ಬಾಗಿಲು ತೆರೀತದೆ. ಇವರು ಕಷ್ಟಪಟ್ಟು ಕಲಿತಿರುವುದಕ್ಕೆ ಸಾರ್ಥಕವಾಗಿರುವಂತಹ ಜೀವನ ಅನ್ನುವಂತಹ ಒಂದು ವಿಶೇಷವಾಗಿರುವಂತಹ ಬಹುಮಾನ ಅವ್ರಿಗೆ ಸಿಗ್ತದೆ. ಯಾವುದು ಅದು ಅಂದರೆ ಕೇವಲ ವಯಸ್ಸು. ಹುಟ್ಟಿ ಹದಿನೇಳು ಹದಿನೆಂಟು ವಯಸ್ಸಿಗೆ ಸರ್ಕಾರಿಯಿಂದ ನೀನು kannada ಶಿಕ್ಷಕನಾಗುವಂಥ ಯೋಗ ಇದೆ ಅಂತ ಹೇಳಿ kannada ಶಾಲೆಯ ಶಿಕ್ಷಕನಾಗಿ ಅವರಿಗೆ ಅಪಾಯಿಂಟ್ಮೆಂಟ್ ಸಿಗ್ತದೆ. ಆವಾಗ ಕೇವಲ ಹದಿನಾರು ಹದಿನೇಳು ವರ್ಷಕ್ಕೆ, ಹದಿನೆಂಟು ವರ್ಷ ತುಂಬುವುದರೊಳಗೆ kannada ಶಾಲೆಯ ಶಿಕ್ಷಕನಾಗಿ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾರೆ. ಅದು ಕೇವಲ kannada ನಾಡಿನಲ್ಲಿ ಹುಟ್ಟಿರುವಂತಹ ವ್ಯಕ್ತಿ kannada ನಾಡಿನಲ್ಲಿಯೇ ಸೇವೆ ಸಲ್ಲಿಸೋದು ಅಷ್ಟು ದೊಡ್ಡ ಮಾತಲ್ಲ. ಆದರೆ ಇವ್ರಿಗೆ ಇಂತಹ ಪರಿಸ್ಥಿತಿ ಬರ್ತದಲ್ಲ, kannada ನಾಡಿನಲ್ಲಿರುವಂತಹ ವ್ಯಕ್ತಿ ಮಹಾರಾಷ್ಟ್ರ ಪ್ರದೇಶದ ಬಾರ್ಡರ್ನಲ್ಲಿರುವಂತಹ ಗಡಿ ಪ್ರದೇಶದಲ್ಲಿರುವಂತಹ ಜತ್ ತಾಲೂಕಿನಲ್ಲಿ ಒಂದು ಸಣ್ಣ ಹಳ್ಳಿಗೆ ಸೇವೆ ಸಲ್ಲಿಸುವಂತಹ ಭಾಗ್ಯ ಇವರಿಗೆ ಸಿಗ್ತದೆ. ಆದರೂ ಕೂಡ ಇವರು ವಿಶೇಷವಾಗಿರುವಂಥ ಚಿಂತನೆಯನ್ನು ಮಾಡ್ತಾರೆ. ನಾನು ಕರ್ನಾಟಕದಲ್ಲಿ ಯಾವುದೋ ಒಂದು ಭಾಗದಲ್ಲಿ kannada ಶಿಕ್ಷಕನಾಗಿದ್ದರೆ ನಾನು kannada ಸೇವೆಯನ್ನು ಮಾಡೋದು ಏನು ದೊಡ್ಡ ಮಾತಲ್ಲ. ಆದರೆ ನನಗೆ ಬಂದಿರುವಂಥ ಚಾಲೆಂಜು ನನಗೆ ಬಂದಿರುವಂತಹ ಚಾಲೆಂಜನ್ನು ನಾನು ಸರಿಯಾಗಿ ಸ್ವೀಕರಿಸ್ತೇನೆ, ಅದಕ್ಕೆ ಸರಿಯಾಗಿ ತಕ್ಕವಾಗಿರುವಂಥ ಉತ್ತರವನ್ನು ಕೊಡ್ತೇನೆ ಅನ್ನುವಂಥ ಚಿಂತನೆ ಮಾಡಿ ಗಡಿ ಭಾಗದಲ್ಲಿರುವಂತಹ ಜತ್ ತಾಲೂಕಿನ ಕೆಲವು ಹಳ್ಳಿಗಳಲ್ಲಿ ಮಹಾರಾಷ್ಟ್ರ ಪ್ರದೇಶ ಮರಾಠಿ ಭಾಷೆಯ ಪ್ರಭಾವ ಹೆಚ್ಚಿರೋದ್ರಿಂದ ಮಹಾರಾಷ್ಟ್ರ ಪ್ರದೇಶದಲ್ಲೂ ಕೂಡ ಕನ್ನಡವನ್ನು ಬಿತ್ತಬೇಕು, ಕನ್ನಡವನ್ನು ಅಭಿವೃದ್ಧಿಪಡಿಸಬೇಕು, ಅಷ್ಟೇ ಅಲ್ಲ ಈ ಎಲ್ಲ ಭಾಗವನ್ನು ಕರ್ನಾಟಕದ ತೆಕ್ಕೆಗೆ ತೆಗೆದುಕೊಳ್ಬೇಕು ಅನ್ನುವಂತಹ ಆ ಹೋರಾಟದ ಮಾದರಿಯಲ್ಲಿ ಇವರು ತಮ್ಮ ಚಿಂತನೆಯನ್ನು ಬದಲಾಯಿಸಿಕೊಳ್ತಾರೆ. ಆ ಚಿಂತನೆಯಲ್ಲಿ ಸಮರ್ಥವಾಗಿರುವಂತಹ ಕಾರ್ಯವನ್ನು ಮಾಡ್ತಾರೆ. ಮುಂದೊಂದು ದಿನ ಮಹಾರಾಷ್ಟ್ರ ಪ್ರದೇಶದಲ್ಲೂ ಕೂಡ ಹತ್ತೊಂಬತ್ತು ಶಾಲೆಗಳನ್ನು, ಅದು kannada ಶಾಲೆಗಳನ್ನು ಮಹಾರಾಷ್ಟ್ರದಲ್ಲಿ ತೆಗೆದಿರುವಂಥ ಕೀರ್ತಿಗೆ ಇವರೇ ಪಾತ್ರರಾಗ್ತಾರೆ. ಅಂತಹ ಆ ವ್ಯಕ್ತಿ ಮಹಾರಾಷ್ಟ್ರದಲ್ಲಿ ಕನ್ನಡವನ್ನು ಕಟ್ಟಬೇಕು, ಮಹಾರಾಷ್ಟ್ರದಲ್ಲಿ kannada ಶಾಲೆಗಳನ್ನು ತೆರಿಬೇಕು ಅನ್ನುವಂತಹ ಚಿಂತನೆಯನ್ನಿಟ್ಕೊಂಡು ಆ ಹತ್ತೊಂಬತ್ತು ಶಾಲೆಗಳನ್ನು ಮಹಾರಾಷ್ಟ್ರದಲ್ಲಿ ತೆರೀತಾರಲ್ಲ, ಅದಕ್ಕೆ ಪಟ್ಟಿರುವಂಥ ಎಷ್ಟು ಕಷ್ಟ, ಏನೇನು ಕಷ್ಟಗಳನ್ನು ಅನುಭವಿಸಿದರು, ಎಷ್ಟೆಷ್ಟು ಹೋರಾಟವನ್ನು ಮಾಡಿದರು, ಅವರಿಗೆ ಯಾರ್ಯಾರು ವಿರೋಧವನ್ನು ಮಾಡಿದ್ರು ಅನ್ನುವಂಥ ಎಲ್ಲ ಸವಿಸ್ತಾರ ಮಾಹಿತಿಯನ್ನು ಮುಂದಿನ ಭಾಗದಲ್ಲಿ ನಾವೆಲ್ಲರೂ ನೋಡೋಣ. ನಮಸ್ಕಾರ.